Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ವಿ. ಏನಪ್ಪ ಇವರು ಇವತ್ತು ಫುಲ್ಲು ಶುಂಠಿ ಹೊಲನ ತೋರಿಸ್ತಿದ್ದಾರೆ ಅಂತ ಅನ್ಕೋತಿದ್ದೀರಾ? ಹೌದು, ಶುಂಠಿ ಹೊಲದಲ್ಲಿ ಕೆಲಸ ಇತ್ತು ಇವತ್ತು. ಹಾಗಾಗಿ ಹೊಲದ ಹತ್ರ ಬಂದಿದ್ದೆ. ಇನ್ನೇನು ಗೊತ್ತಲ್ಲ, ನಮ್ಮನೆ ಅದೇ ನಮ್ಮನೆ. ಇಲ್ಲಿ ಬಂದೆ ಸುಮ್ಮನೆ ಅನ್ನೋಂಗೆ ಆಗೈತೆ. ಕಳೆ ಕೀಳೋದಿತ್ತು. ಆಳುಗಳು ಬಂದಿದ್ದಾರೆ, ಈರುಳ್ಳಿ ಎಲ್ಲ ಕೀಳ್ತಿರೋದ್ರಿಂದ ಆ ಕಡೆ ಫುಲ್ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ನೋಡೋಣ ಎಷ್ಟಾಗತ್ತಷ್ಟು ಕಳೆನ ನಾನೇ ಕೀಳೋಣ ಅಂತ ಅಂದ್ಕೊಂಡು ಬಂದೆ. ಡಿಂಪುನ ಕಳಿಸಿ ತಿಂಡಿಯೆಲ್ಲ ಮುಗಿಸಿ 10:30ಗೆ ಬಂದೆ. 10:30ಗೆ ಬಂದು ಈ ಕಡೆ ನೋಡಿ, ಈ ಹೊಲನ ಕೀಳ್ತಾ ಇರೋದು. ಆ ಹೊಲ ಎಲ್ಲ ಬರ್ತಾಯಿದ್ದು ನೀರು ಹರಿತಿದ್ದಾವೆ, ಕಾಣಿಸ್ತಿದೆಯಲ್ವಾ? ಈ ತೆಂಗಿನ ಮರದ ಇಲ್ಲಿ ತನಕ ಕಂಪ್ಲೀಟಾಗಿ ಕಿತ್ತಿದ್ದೀನಿ. 2, 3, 4, 5, 6, 6 ಇಷ್ಟನ್ನ ಕಿತ್ತು ಮುಗಿದಿದೆ. ಇನ್ನು ಏನಿದ್ರೂ ಈ ಕಡೆ ಕೀಳೋದು ಬಾಕಿ ಇದೆ, ಇನ್ನು ಅಷ್ಟಿದೆ. ಅಲ್ಲಿ ತನಕ ಸ್ವಲ್ಪ ಲೆಂತಿ, ಆಮೇಲೆ ಆ ಕಡೆ ತುಂಬ ಗಿಡ್ಡ ಆಗೋಗುತ್ತೆ ಸಾಲುಗಳು. ನೋಡೋಣ, ಇವಾಗ ಸದ್ಯಕ್ಕೆ 10:30ಗೆ ಬಂದಿದ್ದು, ಇವಾಗ ಆಲ್ರೆಡಿ 11:20 ಆಗೈತೆ. ತೋಟದಲ್ಲಿ ಅಡಿಕೆ ಗೋಟೆಲ್ಲ ಆಯ್ದಿದ್ದು, ಸೊ ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದಿರೋದು ಇವತ್ತು. ಇದನ್ನು ಕೂಡ ನೋಡೋಣ ಎಷ್ಟಾಗತ್ತೆ ಅಷ್ಟು ಕೀಳ್ತೀನಿ ಅಷ್ಟೇ. ನಾನು ಹೆವಿಯಾಗೆಲ್ಲ ಮಾಡ್ತೀನಿ ಅಂತೇನೋ ಹೇಳಲ್ಲ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಮ್ಮ ಮನೆಯವ್ರ ಕೈಲಿ ಆಲ್ರೆಡಿ ಬೈಸ್ಕೊಂಡಿದ್ದು ಆಯಿತು, ಏನು ಕೀಳೋಕ್ಕೋದ್ಯಾ ಸುಮ್ಮನಿರೋದು ಬಿಟ್ಟು ಅಂತೇಳಿ. ಆದರೂ ಏನೂ ಮನಸ್ಸು ತಡೆಯಲ್ಲ, ಫುಲ್ಲು ತ್ಯಾವ ನೋಡಿ ಇಲ್ಲಿ, ಫುಲ್ಲು ಶೂಗೆಲ್ಲ ಮೆತ್ತಾಕೊಂಬಿಟ್ಟೈತೆ ಮಣ್ಣು. ಮೇಲ್ಗಡೆ ಎಲ್ಲ ಮಡಿಕೆ ಕಡೆ ಗೊತ್ತಿರುತ್ತಲ್ವ, ಮಡಿಕೆ ಕಡೆ ಫುಲ್ಲು ನೀರೆಲ್ಲ ನಿಂತು ತೇವ ಅಂದರೆ ತೇವ ಆ ರೇಂಜಿಗೆ ಆಗಿದೆ. ಆ ಕಡೆ ಕಿತ್ತಿದ್ದೀನಿ, ಈ ಕಡೆ ಬ್ಯಾಲೆನ್ಸ್ ಇದೆ. ಅಷ್ಟು ಕಳೆ ಇಲ್ಲ ಅಂತ ಅಂದ್ಕೊಂಡು ಬಂದರೆ ದೊಡ್ಡ ದೊಡ್ಡ ಕಳೆ ಅಷ್ಟೇ ಇರೋದು, ಏನು ಕಳೆ ಇಲ್ಲ ಅಂದರೆ ಕಳೆ ಕಿತ್ತಾಗಲೇ ಅಂತ ಗೊತ್ತಾಗೋದು, ಆ ರೇಂಜಿಗೆ ಆಗ್ಬಿಟ್ಟೈತೆ. ಸಣ್ಣ ಕಳೆ, ಸಣ್ಣ ಕಳೆ ಅಂದರೆ ಶುಂಠಿ ಒಳಗಡೆನೇ ಕಳೆ ಇದೆ, ನುಮ್ಮ ಮೇಲೆ ಇದರಲ್ಲೇನಿಲ್ಲ, ಬೀದಿಲಿಲ್ಲ, ಬೆಡ್ ಮೇಲೇ ಕಳೆ ಜಾಸ್ತಿ ಇರೋದು. ಹಾಗಾಗಿ ಕೀಳ್ತಾ ಇದ್ದೆ. ಇವಾಗ ವೀಡಿಯೋ ಮಾಡಿ ತುಂಬ ದಿನ ಆಗಿತ್ತಲ್ವ, ಹಾಗಾಗಿ ವೀಡಿಯೋನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ, ಈ ಹೊಲಗಳಲ್ಲಿ ಕಲ್ಲಾಯ್ದಿದ್ದು, ಮಣ್ಣು ಓಡಿಸಿದ್ದು ಎಲ್ಲದನ್ನೂ ವೀಡಿಯೋ ಮಾಡಿ ಹಾಕಿದ್ದೀನಿ ನಾನು. ಯಾರು ನೋಡಿಲ್ಲ ಅಂದವರು ವೀಡಿಯೋನ ಹೋಗಿ ನೋಡ್ಕೊಂಡು ಬನ್ನಿ.
ಬಾಯಿ ಹೇಳಿದ್ರೆ ಗೊತ್ತಾಗಲ್ಲ ಎಷ್ಟು ಕಷ್ಟಪಟ್ಟು ಮಾಡಿದ್ರು ಈ ವರ್ಷ ಅಂತೇಳಿ. ಇದೇ ಫಸ್ಟ್ ವರ್ಷ ಈ ಹೊಲಗಳ್ನ ಮಾಡ್ಕೊಂಡಿದ್ದು. ಶುಂಠಿನ ಹಾಕ್ಬಿಡೋಣ ಅಂತ ಅಂದ್ಕೊಂಡು ಮಳೆ ಹೆಂಗಾಗುತ್ತೋ ಏನೋ ಅನ್ನೋ ಪ್ಲ್ಯಾನ್ ಇಲ್ದಲೇ, ಮಳೆ ಯಾರಿಗೆ ಗೊತ್ತಲ್ವ, ಒಂದು ವರ್ಷ ಬರುತ್ತೆ, ಒಂದು ವರ್ಷ ಸರಿಯಾಗಿ ಬರಲ್ಲ ಮಳೆ. ಹಾಗಾಗಿ ಹಾಕೋಣ ಈ ವರ್ಷ ಅಂತೇಳಿ ಹಾಕಿದ್ರೆ ಈ ರೀತಿಯಾಗಿ ಹೋಯಿತು. ಏನೂ ಮಾಡೋಂಗಿಲ್ಲ, ಹಣೆ ಬರ ಸರಿಯಿಲ್ಲ ಅಂದರೆ ಹೀಗೇನೆ ಅಂತ ಆಗೋದು. ಏನು ಮಾಡೋಂಗಿಲ್ಲ. ಬೇಜಾರು ಮಾಡ್ಕೊಂಡ ತಕ್ಷಣ ಈಗ ಹಾಕಿರೋ ಬಂಡವಾಳ ಆಗಲಿ, ಇಲ್ಲ ಹೊಲದಲ್ಲಿರೋ ಶುಂಠಿ ಆಗಲಿ ನೀಟಾಗಿ ready steady get set go ಅಂತ ಬರಲ್ಲ. ಪರವಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ಬರಲಿ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೀವಿ. ಹಣೆ ಬರ ಸರಿಯಿಲ್ಲ ಅಥವಾ ನಮ್ಮ ಟೈಮ್ ಸರಿಯಿಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಬಿಟ್ಬಿಡೋದಷ್ಟೇ. ಇದ್ರ ಬಗ್ಗೆನೇ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಬೇರೆ ಕೆಲಸಗಳಾಗಲ್ಲ. ಹಾಗಾಗಿ ನೋಡಿ ಹೇಗಾಗಿದೆ. ಬೇರೆಯವ್ರ ಮಾತು ನನಗೆ ಕೋಪ ಬರೋದು ಯಾವಾಗ ಗೊತ್ತಾ, ಈ ವಿಡಿಯೋ ಮಾಡೋ ವಿಚಾರಕ್ಕೇ ಎಷ್ಟೊಂದು ಜನ ಹೆಂಗೆಲ್ಲ ಮಾತಾಡ್ತಾರೆ ಅಂದರೆ, ಮಾಡೋ ಕೆಲಸ ಇದ್ದರೆ ಸರಿ ಹೋಗಿತ್ತು, ಮಾಡೋ ಕೆಲಸ ಇಲ್ದಲೇ ಈ ವಿಡಿಯೋ ರೀಲ್ಸ್ ಅಂತ ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ, ಅವಳಿಗೇನು ಕೆಲಸ ತಂದಾಕ್ಬಿಡ್ತಾನೆ ತಿನ್ಕೊಂಡು ವೀಡಿಯೋಸ್ನ ಮಾಡ್ಕೊಂಡು ಕೂತ್ಕೊತಾಳೆ ಅಂತ ಕಮೆಂಟ್ ಪಾಸ್ ಮಾಡೋರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ನಾನು ಮನೇಲಿ ತಂದಾಕಿದ್ನ ಗಂಡಗೆ ಬೇಯಿಸಾಕೊಂಡೆ ವೀಡಿಯೋಸ್ನೆಲ್ಲ ಮಾಡೋದು, ಗಂಡ ಮಕ್ಕಳಿಗೆ ಮನೆಯನ್ನೆಲ್ಲ ನೋಡ್ಕೊಂಡೇ. ಅದು ಬಿಟ್ಬಿಟ್ಟು ಯಾರೋ ಏನೋ ಯಾರೋ ನೋಡಲಿ ಮಾಡಲಿ, ನನ್ನ ವೀಡಿಯೋಸಿಂದಲೇ ನಾನು ದುಡಿತೀನಿ, ದುಡ್ಡು ಮಾಡ್ತೀನಿ, ಆ ಇಂಟೆನ್ಷನ್ ಎಲ್ಲ ಯಾವುದೇ ಕಾರಣಕ್ಕೂ ನಮಗಿಲ್ಲ. ಅದರಿಂದನೇ ದುಡಿತೀವಿ, ದುಡ್ಡು ಮಾಡ್ತೀವಿ, ಅದರಿಂದನೇ ಅನ್ನ ತಿನ್ನೋದು ಅಂತೆಲ್ಲ ಹೇಳೋದು ನಮ್ಮ ಭ್ರಮೆ ಅಷ್ಟೇ. ಸೋಷಿಯಲ್ ಮೀಡ್ಯಾದಲ್ಲಿ ಕ್ಲಿಕ್ ಆಗೋರು ಕ್ಲಿಕ್ ಆಗ್ತಾರೆ, ಕ್ಲಿಕ್ ಆಗದಿರೋರು ಹಾಗೆ ಇರ್ತಾರೆ. ನಾನು 2 ವರ್ಷದಿಂದ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಅಂದರೆ ಪಾಪ ತುಂಬ ರೆಗ್ಯುಲರಾಗಿ ವೀಡಿಯೋಸ್ ಮಾಡೋರು ತುಂಬ ಜನ ಇರ್ತಾರೆ. ನಾನು ಇರ್ರೆಗ್ಯುಲರ್ ಲಾಗರ್ ಅಷ್ಟೇ, ಲಾಗರ್ ಅಂತ ಹೇಳ್ಬೋದು. ಯಾಕಂದರೆ ನಾನು ಡೈಲಿ ಲಾಗ್ ಹಾಕಲ್ಲ, ಅಥವಾ ಒಂದಿನ ಬಿಟ್ಟು ಒಂದಿನ ಕೂಡ ಹಾಕಲ್ಲ. ಇವತ್ತೊಂದು ಹಾಕಿರ್ತೀನಿ, ಇನ್ನೊಂದು ವಾರ ಬಿಟ್ಕೊಂಡು, ಇಲ್ಲ 4 ದಿನ ಬಿಟ್ಕೊಂಡು ವೀಡಿಯೋಸ್ನ ಹಾಕೋದು ನಾನು. ಹಾಗಾಗಿ ನನಗೆ ಅಷ್ಟು ವ್ಯೂಸು ಬರಲ್ಲ, ಅಷ್ಟು ಸಬ್ಸ್ಕ್ರೈಬರ್ಸು ಇಲ್ಲ ಅಂತ ಹೇಳೋಕ್ಕಲ್ಲ. ಆಲ್ರೆಡಿ 1000 ಚಿಲ್ಲರೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ವಾಚ್ ಟೈಮ್ ಒಂದು ಕಂಪ್ಲೀಟ್ ಆಗಲಿ ಅಂತ, ಕಂಪ್ಲೀಟ್ ಆಗಿಲ್ಲ. ವಾಚ್ ಟೈಮ್ ಒಂದು ಕಂಪ್ಲೀಟ್ ಆದರೆ ನೋಡಬೇಕು, ಬರುತ್ತೋ ಬಿಡುತ್ತೋ ನೆಕ್ಸ್ಟ್. ನನ್ನ ಇಷ್ಟ, ನನಗೂ ಟೈಮ್ ಪಾಸ್ ಆಗಬೇಕು, ನನಗೂ ಟೈಮ್ ಹೋಗಬೇಕು, ನಾನು ಏನಾದರೂ ಮಾಡಬೇಕು ಅಂತ ಹೇಳಿ ಈ ವೀಡಿಯೋಸ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿರೋದು. ಚಿಕ್ಕ ಮಕ್ಕಳನ್ನ ಮನೇಲಿ ಇಟ್ಕೊಂಡು ಹೊಲ್ದತ್ರ ಎಲ್ಲ ಹೋಗಿ ಕೆಲಸನೆಲ್ಲ ಮಾಡೋಕ್ಕಾಗೋಲ್ಲ. ಹಾಗಾಗಿ ನೋಡೋಣ ಅಂತೇಳಿ ಟ್ರೈ ಮಾಡಿದ್ದಷ್ಟೇ, ನೋಡೋಣ ಅಂತೇಳಿ ಟ್ರೈ ಮಾಡಿದ್ದಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಕಮೆಂಟ್ ಹಾಕೋರಿಗೆ ಗೊತ್ತು, ನಾವು ಕೆಲಸ ಮಾಡ್ತೀವಿ, ಕೆಲಸ ಮಾಡೋದನ್ನೇ ವೀಡಿಯೋದಲ್ಲಿ ಹಾಕಿದ್ರೆ ಈ ಅಮ್ಮ ಇವರೇನು ಕೆಲಸ ಮಾಡೋದನ್ನೇ ಹಾಕ್ತಾರಲ್ಲ, ಸಿಂಪತಿಗೋಸ್ಕರ ಹಾಕ್ತಾರೆ, ಹಾಗೆ ಹಿಂಗೆ ಅಂತಲೂ ಕಮೆಂಟ್ ಪಾಸ್ ಮಾಡ್ತೀರ. ಈ ಸೋಷಲ್ ಮೀಡ್ಯಾದಲ್ಲಿ ಹೆಂಗಿದ್ರೂ ಕಷ್ಟನೇ, ಹಾಗಿದ್ರೆ ಹಂಗಂತೀರ, ಹಿಂಗಿದ್ರೆ ಹಿಂಗಂತೀರ. ಸೋಷಲ್ ಮೀಡಿಯಾ ಅಂತೇನಲ್ಲ, ಮಾಮೂಲಿ ನಮ್ಮ ಸಮಾಜದಲ್ಲಿ ಅವಾಗಿಂದ ನಡ್ಕೊಂಬಂದಿರೋದೇ ಇದಲ್ವ.
ಏನು ಮಾಡೋಂಗಿಲ್ಲ. ಇವಾಗ ಇದನ್ನು ಫುಲ್ ಕಿತ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡು ಮಾತಾಡ್ತಾ ನಿಂತಿದ್ದೀನಿ ನೋಡಿ. ಹಾಗಾಗಿ ಜನ ಹೆಂಗಿದ್ರು ಮಾತಾಡ್ತಾರೆ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡ್ರೆ ಆಗಲ್ಲ. ಹಾಗೆ ನಂದು ಹೊಸ ಚಾನಲ್ನ ಕೂಡ ಕ್ರಿಯೇಟ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಅದರಲ್ಲಿ ಒಂದು ವೀಡಿಯೋನ ಅಷ್ಟೇ ಅಪ್ಲೋಡ್ ಮಾಡಿರೋದು. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಇದ್ದರೆ ದಯವಿಟ್ಟು ಹೋಗಿ ವಿನುತಾ ಪ್ರಸನ್ನ ಅಂತ ಹೇಳಿ ಕೊಟ್ಟಿದ್ದೀನಿ ಆ ಚಾನಲ್ ನೇಮ್ನ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಮಗೂ ಕೂಡ ಸಪೋರ್ಟ್ ಮಾಡಿ. ಅಂದರೆ ಇದರಲ್ಲಿ ರೆಗ್ಯುಲರ್ ಇರಲಿಲ್ಲ, ರೆಗ್ಯುಲರಾಗಿ ವೀಡಿಯೋಸ್ನ ಹಾಕಲಿಲ್ಲ ಅಂದರೆ ವಾಚ್ ಟೈಮ್ ಎಲ್ಲ ಬರೋಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂದರೆ, ನೋಡೋಣ ಹೊಸ ಚಾನಲ್ ಕ್ರಿಯೇಟ್ ಮಾಡಿ ಡೈಲಿ ಲಾಗ್ಸ್ನ ಹಾಕೋಣ, ಲಾಗ್ಸ್ನ ಅಂತಲ್ಲ ರೆಸಿಪೀಸ್ನ, ರಂಗೋಲಿ ಡಿಸೈನ್ಸ್ನ ಇವನ್ನ ಹಾಕೋಣ ಅಂತೇಳಿ ಅಂದ್ಕೊಂಡು ಇನ್ನೊಂದು ಹೊಸ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಹೋಗಿ ಆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ವಿನುತಾ ಪ್ರಸನ್ನ ಅಂತೇಳಿ ಮರಿಬೇಡಿ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮದು ಅಮೌಂಟ್ ಏನು ಕಟ್ಟಾಗೋದಿಲ್ಲ ಆಯಿತಾ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡೋದ್ರಿಂದ ನಮಗೂ ಕೂಡ ಖುಷಿ ಇರುತ್ತೆ ವೀಡಿಯೋಸ್ನ ಮಾಡೋಕ್ಕೆ. ಸೊ ಬನ್ನಿ ಇವಾಗ ಹೋಗಿ ಕಳೆನಾದರೂ ಕೀಳೋಣ. ಕಳೆನ ಕೀಳೋಣ ಅಂತ ಮೇಲೆ ಬರ್ತಾ ಇದ್ದೀನಿ. ಆದರೆ ಸಖತ್ತು ಬಿಸಿಲಿದೆ ಫ್ರೆಂಡ್ಸ್. ಎಷ್ಟು ಬಿಸಿಲಿದೆ ಅಂದರೆ ಇದ್ರೊಳಗಡೆ ಏನಿರುತ್ತೋ ಅನ್ನೋ ಟೆನ್ಷನ್ ಸ್ಟಾರ್ಟ್ ಆಗಿಬಿಟ್ಟೈತೆ ನನಗೆ. ಅಷ್ಟು ಬಿಸಿಲಿದೆ. ಏನು ಮಾಡೋದು ಅಂತ ಯೋಚನೆನ ಮಾಡ್ತಾ ಇದ್ದೀನಿ. ಕೀಳೋದು, ಸುಮ್ಮನೆ ಮನೆಗೆ ಹೋಗೋದು ಅಂತೇಳಿ. ಬೇಡ ಬನ್ನಿ ಮನೆಗೆ ಹೋಗ್ಬಿಡೋಣ. ಆಮೇಲೆ ಬಂದು ಬೇಕಾದರೆ 3 ಗಂಟೆ ಮೇಲೆ, ಡಿಂಪು 4 ಗಂಟೆಗಲ್ವ ಬರೋದು, 3 ಗಂಟೆಯಿಂದ 4 ಗಂಟೆಗೆ ಬಂದ್ರೂ ಎರಡು ನುಮ್ಮನ್ನ ಕಿತ್ತಾಕ್ಬಿಟ್ಟು ಹೋಗ್ತೀನಿ. ಅಂದರೆ ಇಲ್ಲಿ ತುಂಬ ತೇವ ಇರೋದ್ರಿಂದ ಕಾಲಿಗೆಲ್ಲ ಮಣ್ಣು ಅಂಟ್ಕೊತಿದೆ. ಆಮೇಲೆ ಮತ್ತೆ ಮಣ್ಣು ಹಾಕ್ಬೇಕಾದ್ರೆ ಮಣ್ಣು ಹಾಕೋರಿಗೆ ಹಿಂಸೆ ಆಗುತ್ತೆ ಅಷ್ಟೇ, ಸಖತ್ತು ತುಳಿದಾಡಿರ್ತೀವಲ್ವ. ಹಾಗಾಗಿ ಈಗ ಗೋಯಿಂಗ್ ಟು ಮನೆ. ಅದೇ ನಾನು ಹೇಳ್ತಿದ್ದೀನಲ್ವ, ನನಗೆ ಇತ್ತೀಚೆಗಂತೂ ಕಮೆಂಟ್ ಪಾಸ್ ಮಾಡೋರು ಜಾಸ್ತಿ ಆಗಿಬಿಟ್ಟು ತುಂಬ ಅಂದರೆ ತುಂಬಾ ಬೇಜಾರಾಗ್ತಿದೆ. ರೀಸನ್ ಅದೇ, ಕಮೆಂಟ್ ಪಾಸ್ ಮಾಡಬೇಕಾದ್ರೆ ನಾವು ಹೆಂಗಿರ್ತೀವಿ ಏನಿರ್ತೀವಿ ಅಂತ ನಿಮಗೆ ಗೊತ್ತಿರಲ್ಲ. ಎಷ್ಟು ಅರ್ಧ ವೀಡಿಯೋ ನಮ್ಮ ದಿನನಿತ್ಯ ಲಾಗಲ್ಲಿ ದಿನನಿತ್ಯ ನಡೆಯೋದ್ರಲ್ಲಿ ಅರ್ಧ ಜೀವನ ಮಾತ್ರ ನಿಮಗೆ ತೋರಿಸೋದು ಆಯಿತಾ. ಇನ್ನು ಮಿಕ್ಕಿದ್ದೆಲ್ಲ ನಾನು ಹೀಗೆ ಇರ್ತೀನಿ ಹಾಗೆ ಇರ್ತೀನಿ ಅದನ್ನೆಲ್ಲ ಏನು ಹಾಕಲ್ಲ. ಹಾಗಾಗಿ ದಯವಿಟ್ಟು ಒಬ್ರ ಬಗ್ಗೆ ಕರೆಕ್ಟಾಗಿ ತಿಳ್ಕೊಂಡು ಆಮೇಲೆ ಕಮೆಂಟ್ನ ಹಾಕಿ ಅಂತ ಹೇಳ್ತೀನಿ. ಪ್ಲೀಸ್ ಕಮೆಂಟ್ ಪಾಸ್ ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಕಮೆಂಟ್ನ ಪಾಸ್ ಮಾಡಿ. ನಿಮ್ಮನೆ ಹೆಣ್ಮಕ್ಳುಗಳಿಗೂ ನೀವು ಹೀಗೆಲ್ಲ ಕಮೆಂಟ್ ಮಾಡಲ್ಲ ಅಂತ ಅನ್ಕೋತ ಕಮೆಂಟ್ ಪಾಸ್ ಮಾಡಿದ್ರೆ ಹೆಂಗಾಗತ್ತಲ್ವಾ. ತುಂಬ ಬಿಸಿಲು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಬಿಸಿಲಿದೆ. ಅದಕ್ಕೇ ಮನೆಗೆ ವಾಪಸ್ ಬಂದ್ಬಿಟ್ಟೆ. ಗಾಳಿ ಕೂಡ ಚೂರು ಬೀಸ್ತಾ ಇಲ್ಲ. ಗಾಳಿ ಇಲ್ಲ ಅಂತ ಹೇಳಲ್ಲ ನಾನು, ಗಾಳಿ ಬೀಸ್ತಿಲ್ಲ.
ಇಷ್ಟು ಕಳೆ ಕಿತ್ಕೊಂಡು ಮನೆಗೆ ಹೋಗೋದು. ಯಾರಿಗಿರುತ್ತೆ ಹೇಳ್ರಿ ಇಂಥ ಸುಖ ಜೀವನ ಅಲ್ವಾ? ಜೊತೇಲಿ ಯಾರು ಇದ್ದರೆ ಕೀಳ್ಬೋದು ಫ್ರೆಂಡ್ಸ್, ಬೇಜಾರು ಅನ್ಸಲ್ಲ ಸಂಜೆ ತನಕ ಕೆಲಸ ಮಾಡಿದ್ರು. ಒಬ್ಬೊಬ್ಬರೇ ಕೀಳೋದಿದೆಯಲ್ಲ, ಹಬ್ಬ ಅನಿಸುತ್ತೆ. ಏರಿ ಮೇಲ್ಗಡೆಯಿಂದ ಹೊಲಗಳನ್ನ ತೋರಿಸ್ತೀನಿ ಇರಿ, ಗೊತ್ತಾಗ್ತಿದೆ ಅನ್ಕೋತೀನಿ. ನಾನು ಕಳೆ ಕಿತ್ತಿರೋ ಕಡೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಕಿತ್ತಿರೋ ಕಡೆ ಯಾವ ರೀತಿಯಾಗಿ ಕಾಣ್ತಾ ಇದೆ ನೋಡಿ, ಕೀಳ್ದಲೇ ಇರೋ ಕಡೆ ಫುಲ್ಲು ನೋಡ್ತಿದ್ರಲ್ವಾ, ಕಿತ್ತಿರೋ ಕಡೆಗೂ ಕೀಳ್ದಲೇ ಇರೋ ಕಡೆಗೂ ವ್ಯತ್ಯಾಸನ. ಈ ರೀತಿಯಾಗಿ ಫುಲ್ಲು ಕವರ್ ಆಗಿ ಹೋಗಿದೆ. ತುಂಬ ಅಂದರೆ ತುಂಬಾ ದಪ್ಪ ದಪ್ಪ ಗಿಡಗಳೆಲ್ಲ ಆಗಿದ್ದಾವೆ, ಕೀಳಬೇಕು. ಅಲ್ಲೊಂದೆರಡು ಸಲ ಫುಲ್ಲು ಒಂದಕ್ಕೊಂದು ಕವರ್ ಆಗಿಬಿಟ್ಟಿದ್ವು, ಹಾಗಾಗಿ ಸ್ವಲ್ಪ ಭಯ ಒಬ್ಬೊಬ್ಬರೇ ಕೀಳಬೇಕಾದ್ರೆ. ಅದಕ್ಕೆ ಸುಮ್ಮನೆ ಮನೆ ಕಡೆಗೆ ಬಂದೆ. ನೋಡಿ ಇಲ್ಲಿ ಗೋಟ್ನೆಲ್ಲ ಹಾಯ್ಕೊಬಂದು ನೀರಲ್ಲಿ ತೇಲ್ತಾ ಇದ್ದಾವೆ ನಮ್ಮನೇಲಿ ಗೋಟು, ಹಾಯ್ಕೊಬಂದು ಇಟ್ಟಿದ್ದೀನಿ. ಹಾಗೆ ಪಾಟಲ್ಲಿದ್ದೋ ಗಿಡಗಳನ್ನೆಲ್ಲ ನೆಲಕ್ಕೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಆ ಗಿಡ ದೊಡ್ಡದಾದರೆ ಇನ್ನೊಂದು ಗಿಡನ ಹಾಕೋಕೆ ಜಾಗ ಸಾಲಲ್ಲ. ಬೆಳಗ್ಗೆ ಒಂದು ಚಪಾತಿನ ತಿಂದ್ಕೊಂಡು ಡಿಂಪುನ ಅಂಗನವಾಡಿಗೆಲ್ಲ ಕಳಿಸಿ ನಾನು ಕೂಡ ಹೊಲ್ದ ಹತ್ರ ಹೋಗಿದ್ದೆ. ಇವಾಗ ಬಂದು ಪುಳಿಯೋಗರೆನ ತಿಂತಾ ಕೂತಿದ್ದೀನಿ ನೋಡಿ. ಆಲ್ರೆಡಿ ಟೈಮ್ 12 ಗಂಟೆ ಏನೋ ಆಗಿತ್ತು. ಅವಾಗ ಬಂದು ಪುಳಿಯೋಗರೆನ ತಿಂತಾ ಕೂತಿದ್ದೀನಿ. ಅಲ್ಲಿ ಹಿಂದ್ಗಡೆ ಏನು ತೋರಿಸ್ತಿದ್ದೀನಿ ಅಂದರೆ, ನಿನ್ನೆ ನಮ್ಮ ಮನೆಯವ್ರ ಅಣ್ಣನ ಫ್ಯಾಮಿಲಿ ಬಂದಿದ್ದರು. ಅಂದರೆ ಹೊಲ್ದ ಹತ್ರ ಅವ್ರ ಕೆಲಸ ಇತ್ತು ಅಂತೇಳಿ ಕೆಲಸ ಮಾಡ್ಕೋತಾ ಇದ್ದರು. ಚಿಕ್ಕವನು ಡಿಂಪುನ ಜೊತೆ ಆಟ ಆಡ್ತಾ ಇದ್ದ. ಆದರೆ ಏನು ಮಾಡಿಬಿಟ್ಟಿದ್ದಾನೆ ಅಂದರೆ, ಅವನ ಕೈಗೆ ಬ್ಲೇಡ್ ಎಲ್ಲಿ ಸಿಕ್ತು ಅಂತ ಗೊತ್ತಿಲ್ಲ, ಬ್ಲೇಡನ್ನ ತೊಗೊಂಡು ನೆಟ್ನ ಕಟ್ ಮಾಡಿಬಿಟ್ಟಿದ್ದಾನೆ. ಅದಕ್ಕೇನು ಮಾಡಿದ್ರು ಸರಿ ಹೋಗ್ತಿಲ್ಲ. ನಾನು ಟೇಪ್ನೆಲ್ಲ ಅಂಟಿಸಿ ನೋಡಿದೆ, ವರ್ಕೌಟ್ ಆಗಲಿಲ್ಲ. ಹಿಂಗಾಗಿದೆ, ಬೈಯೋಂಗಿಲ್ಲ ಬಿಡೋಂಗಿಲ್ಲ. ಅವನಿದ್ದಾಗ ನೋಡಲಿಲ್ಲ, ಅವನು ಹೋದ್ಮೇಲೆ ಸಂಜೆ ಕಿಟಕಿನ ಹಾಕೋಣ ಅಂತ ಬಂದಾಗ ಓಪನ್ ಮಾಡಿದ್ರೆ ಈ ರೀತಿಯಾಗಿ ಕಟ್ಟಾಗಿರೋದು ಗೊತ್ತಾಯಿತು. ಆವಾಗ ಡಿಂಪುನ್ಗೆ ಕೇಳಿದ್ರೆ, ಯಾರು ಕಟ್ ಮಾಡಿದ್ದು ಹೇಳಿ, ನೀನು ತಾನೇ ಅಂತ ಡಿಂಪುಂಗೆ ಗದ್ರಿ ಜೋರು ಮಾಡೋದಕ್ಕೆ ಅವ್ನು ನಾನಲ್ಲ ಲವ ಅಂತ ಹೇಳ್ದ. ಇನ್ನೇನು ಮಾಡೋಂಗಿಲ್ಲ ಅಂಥೇಳಿ ಸುಮ್ಮನೆ ಆದ. ಏನು ಮಾಡಿದ್ರು ಸರಿ ಹೋಗಲಿಲ್ಲ. ನೋಡಿ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗ್ತಿದೆ ನಮ್ಮ ಕಡೆ. ಸದ್ಯಕ್ಕೆ ಅಷ್ಟು ಕಿತ್ತು ಮನೆಗೆ ಬಂದೆ, ಮಳೆ ಸ್ಟಾರ್ಟ್ ಆಗ್ತಿದೆ. ಈಗ ಸೋನೆ ಥರ ಬರ್ತಾ ಇರೋ ಮಳೆ ಇದ್ದಕ್ಕಿದ್ದಂಗೆ ಜೋರಾಯಿತು. 12:30 ನೋಡಿ ಆಲ್ರೆಡಿ. ಈಗ ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬೇರೆ ಏನಾದರೂ ಕೆಲಸ ಇದ್ದರೆ ನೋಡೋಣ ಅಂತೇಳಿ ಕಿಚನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯಲ್ಲ ಫ್ರೆಂಡ್ಸ್, ಅದು ಏನು ಅಂತಲೇ ಗೊತ್ತಿಲ್ಲ. ಮನೇಲಿದ್ರಂತೂ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯಲ್ಲ. ಕೆಲಸ ಮುಗಿದ್ರೂ ಕೂಡ ಈ ಹಾಳಾದ ಮೊಬೈಲ್ಗಳಿಂದ ದಿನವೆಲ್ಲ ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಹಂಗೇನೆ, ಏನೋ ನೋಡೋಕ್ಕೆ ಅಂತ ತೊಗೊತೀವಿ ಮೊಬೈಲ್ನ, ಅಥವಾ ಯಾರಿಗೋ ಫೋನ್ ಮಾಡೋಕ್ಕೆ ಅಂತ ತೊಗೊಂಡು ಫೋನಲ್ಲಿ ಮಾತಾಡ್ತಾ ಇರ್ತೀವಿ. ಹಾಗೆ ವಾಟ್ಸಪ್ ಅಂತೆ, ಫೇಸ್ಬುಕ್ ಅಂತೆ, ಇನ್ಸ್ಟಾಗ್ರಾಮ್ ಅಂತೆ, ಯೂಟ್ಯೂಬ್ ಅಂತೆ ಅಂತೇಳಿ ಓಪನ್ ಮಾಡಿ ಕೂತ್ಕೊಂಡು ಅದರಲ್ಲೇ ಟೈಮ್ನ ಕಳೆದು ಬಿಡ್ತೀವಿ. ಮಾಡೋ ಕೆಲಸನೂ ಕೂಡ ಆಗೋದಿಲ್ಲ. ನೋಡಿ ಇವಾಗ ಮಳೆ ಸ್ಟಾರ್ಟಾಗೇ ಬಿಡ್ತು. ಹಾಗೆ ಮನೆ ಒಳಗಡೆ ಕಪ್ಪು ಇರುವೆ ಎಲ್ಲ ಎದ್ದಾಡ್ತಾ ಇದ್ವು. ನಿನ್ನೆ ಕೂಡ ತುಂಬ ಇರುವೆ ಬಂದಿದ್ದು, ಅರಿಶಿಣದ ಪುಡಿಯನ್ನು ಹಾಕಿ ಬಿಟ್ಟಿದ್ದೆ. ಆದರೂ ಕೂಡ ಇವತ್ತು ಮತ್ತೆ ಇದಂತಿದ್ದಾವೆ. ನೋಡಿ ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂದರೆ ತುಂಬ ಚೆನ್ನಾಗಿ ಬಂತು ಮಳೆ. ಈ ಟೈಮ್ನಲ್ಲಿ ಕೆಲವೊಂದು ಬೆಳೆಗೆ ಮಳೆ ಬೇಕು, ಕೆಲವೊಂದಕ್ಕೆ ಬೇಡ. ಆಲ್ರೆಡಿ ಎಲ್ಲ ಈರುಳ್ಳಿನ ಕಿತ್ತಾಕ್ತಿದ್ದಾರೆ. ಈ ಟೈಮಲ್ಲಿ ಮಳೆ ಬಂದರೆ ಮತ್ತೆ ಈರುಳ್ಳಿ ಕೀಳ್ದಿದ್ರೆ ಹೊಸ ಬೇರು ಬಿಟ್ಕೊಂಡು ಮತ್ತೆ ಗೆಡ್ಡೆ ಎಲ್ಲ ಹಾಳಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ಈರುಳ್ಳಿನ ಕಿತ್ತಾಕಿದ್ದಾರೆ. ಕೆಲವ್ರು ಕೀಳ್ತಿದ್ದಾರೆ, ಕೆಲವ್ರು ಇನ್ನೂ ಕೀಳ್ತಾ ಇಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಇರುವೆಗಳು ಎದ್ದೇಳ್ತಾ ಇದ್ದಾವೆ ಅಂತೇಳಿ. ನಾವು ಕೂಡ ಒಂದು ಹೊಲದ್ದು ಈರುಳ್ಳಿನ ಕಿತ್ತಾಕಿದ್ದೀವಿ. ಇನ್ನು ಅದನ್ನು ಸೋಸೋದೊಂದೇ ಬಾಕಿ ಇರೋದು. ಸೋಸ್ಬಿಟ್ಟು ಮಾರಿದ್ರೆ ಈರುಳ್ಳಿ ಕತೆನೂ ಮುಗಿಯುತ್ತೆ ಈ ವರ್ಷದ. ಈ ವರ್ಷದ ಎಲ್ಲ ಬೆಳೆ ಕತೆನೂ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಈ ವರ್ಷ ಏನಾಗುತ್ತೆ ಅಂತೇಳಿ ಈರುಳ್ಳಿ ರೇಟು. ನೋಡಿ ಅವರೆಲ್ಲ ಬಂದು ಗಿಡ ಎಲ್ಲ ಕಿತ್ತಾಕಿ ಹೋಗಿದ್ದಾರೆ. ಫುಲ್ಲು ಕಂಪ್ಲೀಟಾಗಿ ಯಾವ ರೀತಿಯಾಗಿ ಕಾಣ್ತಿದೆ ಅಂತ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ ಹೆಂಗೆ ಗಿಡಗಳೆಲ್ಲ ಬೆಳ್ಕೊಂಡಿದ್ದು ಅಂತ. ಎಲ್ಲ ಕಟ್ ಮಾಡಿ ಹಾಕಿ ಹೋಗಿದ್ದಾರೆ. ಹಾಗೆ ಮಳೆ ಬರ್ತಿತ್ತಲ್ವಾ, ಒಂದು ಲೋಟ ಕಾಫಿನ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಕಾಫಿನ ಮಾಡಿಕೊಂಡು ಕುಡಿತಾ ಕೂತಿದ್ದೆ. ಕಾಫಿ ಎಲ್ಲ ಕುಡಿದ್ಮೇಲೆ ಪ್ರಸನ್ನ ಅವರು ಊಟಕ್ಕೆ ಬಂದರು. ಅವರು ಊಟ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ಪಾತ್ರೆ ಎಲ್ಲ ಮತ್ತೆ ವಾಶ್ ಮಾಡಿಟ್ಟು ಅದು ಇದು ಅಂತ ಆ ಕಡೆ ಈ ಕಡೆ ನೋಡ್ಕೊಂಡು ಬರೋ ಅಷ್ಟರೊಳಗೆ ಮತ್ತೆ ಡಿಂಪು ಬಂದಿದ್ದ. ನೋಡಿ ಬಂದ ಡಿಂಪು. ಅವನಿಗೆ ಇವಾಗ ಸ್ಟೀಲ್ ಬಾಟಲ್ ಕೊಟ್ಟು ಕಳಿಸ್ತಿದ್ದೀನಿ, ಯಾಕಂದರೆ ಪ್ಲಾಸ್ಟಿಕ್ ಅಷ್ಟು ಒಳ್ಳೇದಿಲ್ಲ ಅಂತೇಳಿ ಕೊಟ್ಟು ಕಳಿಸ್ತಿದ್ದೆ, ತರಿಸಿದ್ದೆ ಅದಕ್ಕೋಸ್ಕರ.
ಬಾಟ್ಲಿ ಕೊಟ್ಟು ಕಳಿಸ್ಬಾರ್ದಂತಿದ್ರು.
ಆದರೆ ಅವನಿಗೆ ಅದನ್ನು ಎತ್ಕೊಂಡು ಕುಡಿಯೋಕ್ಕಾಗಲ್ಲ ಅಂತ ಮತ್ತೆ ಪ್ಲಾಸ್ಟಿಕ್ ಬಾಟಲನ್ನೇ ಹಾಕಿ ಕಳಿಸಿ, ನೀರು ಕುಡಿಯೋಕ್ಕಾಗಲ್ಲ ಅಂತ ಹೇಳಿ ಕಳಿಸಿದ್ರಂತೆ ಡಿಂಪು ಅವರ ಮಿಸ್ಸು. ಸೊ ಹಾಗಾಗಿ ಇವತ್ತಿಂದ ನೆಕ್ಸ್ಟ್ ಡೇಯಿಂದ ಅದನ್ನೇ ಕಂಟಿನ್ಯೂ ಮಾಡೋಣ, ಏನು ಮಾಡೋಂಗಿಲ್ಲ.
ನಿಮಗೇನಾಯ್ತು?
ಅವ್ನಿಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ನೀರು ಕುಡಿಯೋಕ್ಕಾದರೆ ಮಾತ್ರನೇ ಅಲ್ವಾ ಆಗೋದು. ಹಾಗಾಗಿ ಇವತ್ತಿಂದ ಬಾಟ್ಲ್ ಚೇಂಜ್ ಮಾಡಿ ಕಳಿಸ್ಬೇಕು.
ಪಂಚರ್ ಹಾಕೊಂಡ್ಬಿಡ್ತಾರಂತೆ.
ಹಾಗೆ ಒಂದು 2-3 ರೀಲ್ಸ್ ಮಾಡಿ ರೀಲ್ಸ್ ಅಪ್ಲೋಡ್ ಮಾಡಿ ಗ್ಯಾಪಲ್ಲಿ. ಅಷ್ಟರಲ್ಲಿ ಡಿಂಪು ಬಂದ. ಡಿಂಪು ಬಂದು ನೋಡಿ, ಬೆಳಗ್ಗೆ ಡಿಂಪುನೇ ಪೂಜೆ ಮಾಡಿ ಹೋಗಿದ್ದು. ಹಾಗಾಗಿ ನಾನು ಲೇಟಾಗಿ ಸ್ನಾನ ಮಾಡಿಕೊಂಡೆ. ಹೊಲ್ದ ಹತ್ರದಿಂದ ಬಂದು ತಿಂದು ಪ್ರಸನ್ನ ಅವರೆಲ್ಲ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋದ್ಮೇಲೆ ಸ್ನಾನನ ಮಾಡ್ಕೊಂಡಿದ್ದಾಯಿತು. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.